ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಳಿಯ ಬಳಿಕ ಸಹಜ ಸ್ಥಿತಿಗೆ ಇದೀಗ ಮಿನಿ ಸ್ವಿಟ್ಜರ್ಲ್ಯಾಂಡ್ ಮರಳಿದೆ ಅಂತ ಹೇಳಬಹುದು. ಮತ್ತೆ ಕಾಶ್ಮೀರಕ್ಕೆ ಪ್ರವಾಸಿಗರ ದಂಡು ಹರಿದು ಬರ್ತಾ ಇದೆ. ಪ್ರವಾಸಿಗರೊಂದಿಗೆ ಮತ್ತೆ ಕಣಿವೆ ಚೇತರಿಸಿಕೊಳ್ತಾ ಇದೆ. ಪ್ರವಾಸಿಗರ ಆಗಮನದಿಂದ ವ್ಯಾಪಾರಿಗಳಿಗೂ ಕೂಡ ಸಮಾಧಾನವಾಗಿತ್ತು. ವ್ಯಾಪಾರಿಗಳಿಗೂ ಕೂಡ ಜೀವನವನ್ನ ನಡೆಸೋದಕ್ಕೆ ಸಂಕಷ್ಟ ಎದುರಾಗಿತ್ತು. ಅಂಗಡಿ ಮುಂಗಟ್ಟುಗಳು ಎಲ್ಲವೂ ಕೂಡ ಬಂದ್ ಆಗಿತ್ತು. ಆದ್ರೆ ಇದೀಗ ಮತ್ತೆ ಪ್ರವಾಸಿಗರು ಕಾಶ್ಮೀರದತ್ತ ಹರಿದು ಬರ್ತಾ ಇದ್ದಾರೆ. ಕಣಿವೆಯಲ್ಲಿ ಬೇಸಿಗೆಯನ್ನ ಆನಂದಿಸೋದಕ್ಕೆ ಬಯಸುವ ಪ್ರವಾಸಿಗರೊಂದಿಗೆ ಮತ್ತೆ ಚೇತರಿಸಿಕೊಳ್ತಾ ಇದೆ. ಜನರು ಪ್ರವಾಸಕ್ಕಾಗಿ ಜಮ್ಮು ಮತ್ತು ಕಾಶ್ಮೀರದ ಕಡೆಗೆ ತಮ್ಮ ಯೋಜನೆಗಳನ್ನು ವಿಸ್ತರಿಸ್ತಾ ಇದ್ದಾರೆ. ಮಿನಿ ಸ್ವಿಟ್ಜರ್ಲೆಂಡ್ ಎಂದೇ ಕರೆಯಲ್ಪಡುವಂತಹ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ನಡೆದ ಉಗ್ರರ ದಾಳಿಯಲ್ಲಿ ಇಪ್ಪತ್ತ ಆರು ಜನರು ಬಲಿಯಾಗಿದ್ರು. ಈ ದಾಳಿಯಿಂದಾಗಿ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಈ ಭೀಕರ ದಾಳಿಯಿಂದಾಗಿ ಜಮ್ಮು ಮತ್ತು ಕಾಶ್ಮೀರದ ಪ್ರವಾಸಿ ಕೇಂದ್ರಗಳಿಗೆ ಒಂದು ರೀತಿ ದೊಡ್ಡ ಹೊಡೆತ ಬಿದ್ದಿತ್ತು. ಇದೀಗ ಭಯೋತ್ಪಾದನೆಯಿಂದ ತತ್ತರಿಸಿದ ಪಹಲ್ಗಾಮ್ ಕಾಶ್ಮೀರ ಕಣಿವೆಯಲ್ಲಿ ಬೇಸಿಗೆಯನ್ನ ಆನಂದಿಸಲು ಪ್ರವಾಸಿಗರು ಮತ್ತೆ ಬರ್ತಾ ಇದ್ದಾರೆ. ಜನರು ಮತ್ತೆ ಪ್ರವಾಸಕ್ಕಾಗಿ ಜಮ್ಮು ಮತ್ತು ಕಾಶ್ಮೀರದ ಕಡೆಗೆ ತಮ್ಮ ಯೋಜನೆಗಳನ್ನ ವಿಸ್ತರಿಸ್ತಾ ಇದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಅನಂತರಾಮಯ್ಯ, ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಕ್ ಉಗ್ರರ ವಿರುದ್ಧವಾಗಿ ಭಾರತೀಯರ ಕಿಚ್ಚು ಆಕ್ರೋಶ ಮತ್ತಷ್ಟು ಭುಗಿಲೆದ್ದಿದೆ. ಹಾಗೆ ಪಾಕ್ ಸೈನಿಕರೇ ರಾಜೀನಾಮೆಯನ್ನ ನೀಡ್ತಾ ಇದ್ದಾರೆ ಅನ್ನೋದರ ಕುರಿತಂತೆ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಈ ಕುರಿತ ಮಾಹಿತಿ.
ದಿವ್ಯದಾಸ್, ಏನಂದರೆ ನೀವು ಇವಾಗ ತಾನೇ ಹೇಳ್ತಾ ಇದ್ರಿ ಪಾಕ್ನಲ್ಲಿ ಒಂದು ಟೂರಿಸಮ್ ಇಂಪ್ರೂವ್ ಆಗ್ತಾ ಇತ್ತು ಮತ್ತು ಈಗ ಈ ಒಂದು ಘಟನೆ ನಂತರ ಸಂಪೂರ್ಣವಾಗಿ ಸ್ತಬ್ಧ ಆಗಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗಿಯೂ ಕೂಡ ಏನು ಜಮ್ಮು ಕಾಶ್ಮೀರ ಇಡೀ ಭಾರತದಲ್ಲೇ ಒಂದು ಸುಂದರವಾಗಿರುವಂತಹ ರಮ್ಯ ತಾಣ ಅಂತದ್ದು. ಅದಕ್ಕಾಗಿಯೇ ಎಲ್ಲರೂ ಕೂಡ ಅದನ್ನು ಪ್ರೇಮ ಕಾಶ್ಮೀರ ಅಂತ ಕರಿತಾ ಕರಿತಾ ಇರ್ದು ಕರಿತಾ ಇದ್ರು. ಹಾಗಾಗಿ ಕಾಶ್ಮೀರಕ್ಕೆ ಈ ತ್ರೀ ಸೆವೆಂಟಿ ಕಲಂ ಜಾರಿಯಾದ ನಂತರ ಸರ್ಕಾರ ಕೂಡ ಎಲ್ಲರಿಗೂ ಕೂಡ ಒಂದು ರೀತಿಯಾಗಿ ಅಭಯಾಸ್ತವನ್ನು ನೀಡಿತ್ತು. ಅಂದರೆ ನೀವೆಲ್ಲರೂ ಕಾಶ್ಮೀರಕ್ಕೆ ಬರ್ಬೋದು, ಇವಾಗ ನೆಮ್ಮದಿಯಾಗಿ ನೀವು ಕಾಶ್ಮೀರವನ್ನು ನೋಡಬೇಕು ನೋಡಬಹುದು ಅಂತ ಹೇಳ್ಬಿಟ್ಟು. ಆ ನಿಟ್ಟಿನಲ್ಲಿ ಇವಾಗಷ್ಟೇ ಅಲ್ಲಿ ಟೂರಿಸಮ್ ಡೆವಲಪ್ ಆಗ್ತಾ ಇತ್ತು. ಮತ್ತು ಇನ್ನೊಂದು ಮುಖ್ಯವಾಗಿರುವಂಥ ವಿಚಾರ ಏನಪ್ಪ ಅಂದರೆ, ಸುಮಾರು ಜಮ್ಮು ಕಾಶ್ಮೀರದಲ್ಲಿ ಆ ಒಂದು ಏನು ಆ ಭಾಗ ಡಿಪೆಂಡ್ ಆಗಿರುವಂಥದ್ದೇ ಈ ಒಂದು ಟೂರಿಸಮ್ ಮೇಲೆ. ಅದಕ್ಕೋಸ್ಕರ ಸರ್ಕಾರ ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡಿದೆ ಟೂರಿಸಮ್ ಡೆವಲಪ್ಮೆಂಟ್ಗೋಸ್ಕರ. ನಮ್ಮ ಒಂದು ಏನು ಈ ಒಂದು ಬಜೆಟ್ನಲ್ಲೂ ಕೂಡ ವಿಶೇಷವಾದ ಪ್ಯಾಕೇಜನ್ನೇ ಜಮ್ಮು ಕಾಶ್ಮೀರಕ್ಕೆ ಘೋಷಣೆ ಮಾಡಿದ್ದಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಆ ನಿಟ್ಟಿನಲ್ಲಿ ಈ ಒಂದು ಘಟನೆ ಇಡೀ ಭಾರತೀಯರ ಒಂದು ಹೃದಯಕ್ಕೆ ಒಡೆದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ನಿಟ್ಟಿನಲ್ಲಿ ಈಗ ಎಲ್ಲ ರೀತಿಯಾದಂತಹ ಒಂದು ಅಂದರೆ ಮುಂದೆ ಇಂಥ ಒಂದು ಘಟನೆಗಳು ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂಥದ್ದು ಆಗಿರ್ಬೋದು, ಅದ್ರ ಬಗ್ಗೆ ಒಂದು ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ರಾಜನಾಥ್ ಸಿಂಗ್ ಅವರು ಪ್ರಧಾನಿ ಮೋದಿ ಅವರ ಜೊತೆಗೆ ಸುಮಾರು ನಲವತ್ತು ನಿಮಿಷಗಳ ಕಾಲ ಚರ್ಚೆಯನ್ನು ಮಾಡಿದರು. ಆ ಚರ್ಚೆಯಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಮತ್ತು ಮುಂದೆ ಕೈಗೊಳ್ಳಬೇಕಾಗಿರುವಂತಹ ಒಂದು ಕಟ್ಟುನಿಟ್ಟಿನ ಕ್ರಮಗಳು ಮತ್ತು ಯಾವ ರೀತಿಯಾದಂತಹ ರಕ್ಷಣಾ ರಕ್ಷಣಾ ಇಲಾಖೆಯನ್ನು ಇಲಾಖೆಯಲ್ಲಿ ಯಾವ ರೀತಿಯಾದಂತಹ ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಹೊಸ ಹೊಸ ಶಸ್ತ್ರಾಸ್ತ್ರಗಳನ್ನು ಈಗಾಗಲೇ ಫ್ರಾನ್ಸ್ ಜೊತೆ ಖರೀದಿ ಮಾಡಲಿಕ್ಕೆ ಸಹಿ ಹಾಕಿರೋ ಅಂಥದ್ದಾಗಿರ್ಬೋದು, ಇದೆಲ್ಲವನ್ನೂ ಕೂಡ ಆ ಮೋದಿಯವರು ಸ ಮೋದಿಯವರ ಜೊತೆ ಸಾಕಷ್ಟು ಚರ್ಚೆಯನ್ನು ಮಾಡಿದರು. ಇದರ ಜೊತೆಗೆ ಈಗ ಮತ್ತೆ ಮಧ್ಯಾಹ್ನ ಮೂರು ಗಂಟೆಗೆ ನರೇಂದ್ರ ಮೋದಿ ಅವರು ಮತ್ತೆ ಏನು ಮೂರು ಸೇನಾ ನಿಗಮಗಳ ಮುಖ್ಯಸ್ಥರ ಜೊತೆಗೆ ಭೂಸೇನೆ, ವಾಯುಸೇನೆ ಮತ್ತು ಏನು ಜಲಸೇನೆ, ಈ ಒಂದು ಮೂರು ನಿಗಮದ ಮೂರು ಆರ್ಮಿಯ ಒಂದು ಮುಖ್ಯಸ್ಥರ ಜೊತೆಗೆ ಮಧ್ಯಾಹ್ನ ಮೂರು ಗಂಟೆಗೆ ನರೇಂದ್ರ ಮೋದಿ ಅವರು ಒಂದು ಏನು ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಮೂರು ಸೇನಾ ಮುಖ್ಯಸ್ಥರ ಚೀಫ್ ಆಗಿರುವಂತಹ ಸಿ ಡಿ ಎಸ್ ಜೊತೆಗೂ ಕೂಡ, ಅಂದರೆ ಈ ಮೂರು ಸೇನೆಯನ್ನು ಕನ್ವೆ ಮಾಡಲಿಕ್ಕೆ ಒಂದು ಸಪ್ರೇಟ್ ಆಗಿರುವಂತಹ ಒಬ್ಬ ಚೀಫ್ ಇರ್ತಾರೆ, ಅವ್ರನ್ನ ಸಿ ಡಿ ಎಸ್ ಅಂತ ಕರೀತಾರೆ, ಆ ಚೀಫ್ ಡಿಫೆನ್ಸ್ ಆಫೀಸರ್. ಅವ್ರ ಜೊತೆಗೂ ಕೂಡ ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಮೀಟಿಂಗ್ ಇದೆ. ಈ ಒಂದು ಮಧ್ಯಾಹ್ನ ಮೂರು ಗಂಟೆ ಇರುವಂತಹ ಮೀಟಿಂಗ್ನಲ್ಲಿ ಯಾವ ರೀತಿಯಾಗಿರುವಂತಹ ಕ್ರಮವನ್ನು ಕೈಗೊಳ್ಳಬೇಕು, ಯಾವ ರೀತಿ ಯುದ್ಧ ಒಂದು ವೇಳೆ ಸಡನ್ ಆಗಿ ಏನಾದ್ರೂ ಯುದ್ಧ ಸ್ಟಾರ್ಟ್ ಆದರೆ ಯಾವ ರೀತಿಯಾಗಿರುವಂತಹ ಒಂದು ಯುದ್ಧವನ್ನು ಮಾಡಬೇಕು, ಅಂದರೆ ಏರ್ ಸ್ಟ್ರೈಕನ್ನು ಮಾಡಬೇಕಾ ಅಥವಾ ಭೂ ಮುಖಾಂತರವಾಗಿ ಭೂ ಅಂದರೆ ಭೂಮಿ ಭೂಸೇನೆ ಮುಖಾಂತರವಾಗಿ ಯುದ್ಧವನ್ನು ಆರಂಭಿಸಬೇಕಾ, ಯಾವುದಕ್ಕೆ ಯಾವುದರ ಮುಖಾಂತರವಾಗಿ ಹೋಗ್ಬೇಕಾಗತ್ತೆ ಅನ್ನೋದು. ಯಾಕೆಂದರೆ ನಾವು ಇಲ್ಲಿ ಎಷ್ಟು ಮಟ್ಟಿಗೆ ಏನು ಯುದ್ಧದ ಒಂದು ತಯಾರಿಯನ್ನು ನಡೆಸ್ತಾ ಇದ್ದೀವೋ ಅದೇ ರೀತಿಯಾದಂತಹ ಒಂದು ಯುದ್ಧದ ತಯಾರಿಯನ್ನು ಪಾಕಿಸ್ತಾನವೂ ಕೂಡ ನಡೆಸ್ತಾ ಇದೆ. ಯಾಕೆಂದರೆ ನಮಗೆ ಗೊತ್ತಿರೋ ಹಾಗೆ ಪಾಕ್ ಅವರು ಯಾವ ಸಂದರ್ಭದಲ್ಲಿ ಅಂದರೆ ಅವರು ನಿಯಮವನ್ನು ಮೀರಿ ಅಂದರೆ ಕಳ್ಳತನದ ಮಾರ್ಗದಲ್ಲಿ, ವಾಮ ಮಾರ್ಗದಲ್ಲಿ ಅವರು ತಮ್ಮ ಕುಕೃತ್ಯವನ್ನು ಎಸಗ್ತಿರುವಂಥದ್ದು, ಅದಕ್ಕೆ ಹೆಸರಾಗಿರುವಂಥ. ಅದ್ರ ಜೊತೆಗೆ ಮತ್ತೊಂದು ಸಂಗತಿ ಏನಪ್ಪ ಅಂದರೆ ಚೀನಾ ಕೂಡ ಈಗ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತಿರುವಂಥದ್ದು. ಈಗ ಈಗಷ್ಟೇ ನಾವು ನೋಡ್ತಾ ಇದ್ವು, ಏನು ಈ ಒಂದು ಪಹಲ್ಗಾಮ್ ದಾಳಿಯ ಸಂದರ್ಭದಲ್ಲಿ ಚೀನಾದ ಆ್ಯಪ್ಗಳನ್ನು ಬಳಸಿ ಆ ಮುಖಾಂತರವಾಗಿ ದಾಳಿಯನ್ನು ನಾಡಿ ದಾಳಿಯನ್ನು ಮಾಡಿದ್ದಾರೆ. ಏನು ಡ್ರೋನ್ ಮುಖಾಂತರವಾಗಿ ಅಲ್ಲಿರುವಂತಹ ಬೈಸರಾನ್ ಪ್ರದೇಶದಲ್ಲಿರುವಂತಹ ಅನಂತನಾಗ್ ಜಿಲ್ಲೆ ಬೈಸರಾನ್ನಲ್ಲಿರುವಂತಹ ಸ್ಥಳಗಳನ್ನು ಪತ್ತೆ ಹಚ್ಚಿ ಆ ಡ್ರೋನ್ ಮುಖಾಂತರವಾಗಿ ಶಸ್ತ್ರಾಸ್ತ್ರಗಳನ್ನು ಪೂರೈಕೆಯನ್ನು ಮಾಡಿಕೊಂಡು ದಾಳಿಯನ್ನು ನಡೆಸಿದ್ದಾರೆ ಅಂತ ಹೇಳ್ಬಿಟ್ಟು ಈಗಷ್ಟೇ ಮಾಹಿತಿ ಬರ್ತಾ ಇತ್ತು. ಅದರ ಜೊತೆಗೆ ಏನು ಆ ಆ್ಯಪ್ಗಳಲ್ಲಿ ಈ ಮೆಸೇಜ್ಗಳನ್ನು ಪಾಸ್ ಮಾಡಿರುವಂಥದ್ದು, ಅಂದರೆ ಆ್ಯಪ್ ಮುಖಾಂತರವಾಗಿ ಪರಸ್ಪರ ಉಗ್ರರು ಮತ್ತು ಅಲ್ಲಿರುವಂತಹ ಸ್ಥಳೀಯರು ಮತ್ತು ಅದ್ರ ಜೊತೆಗೆ ಕೆಲವೊಂದಷ್ಟು ಪಾಕಿಸ್ತಾನಿ ಬೆಂಬಲಿತ ಈ ಒಂದು ಟೆರರಿಸ್ಟ್ ಆರ್ಗನೈಸೇಷನ್ ಚೀಫ್ಸ್ಗಳು ಮಾತಾಡಿರುವಂಥದ್ದು ಎಲ್ಲವೂ ಕೂಡ ಚೀನಾ ಆ್ಯಪ್ಗಳನ್ನು ಬಳಸಿದ್ದಾರೆ. ಕಾರಣ ಏನಪ್ಪ ಅಂದರೆ, ಚೀನಾ ಆ್ಯಪ್ಗಳಲ್ಲಿ ಈ ಒಂದು ಕಮ್ಯುನಿಕೇಟ್ ಮಾಡಿಕೊಂಡ್ರೆ ಅದನ್ನು ರಿಟ್ರೈವ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಅಷ್ಟು ಈಸಿಯಾಗಿ ಅದು ಸಿಗೋದಿಲ್ಲ, ಅಂದರೆ ಯಾವುದೇ ಸಾಕ್ಷಿ ಸಿಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಚೀನಾ ಆ್ಯಪ್ಗಳ ಮುಖಾಂತರವಾಗಿ ಈ ಒಂದು ದಾಳಿಯ ಸಂಚನ್ನು ರೂಪಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈ ಎಲ್ಲ ವಿಚಾರಗಳು ಎನ್ ಐ ಎ ತನಿಖೆಯಲ್ಲಿ ಬಯಲಾಗಿದೆ. ಈಗಾಗಲೇ ಎನ್ ಐ ಎ ಈ ವಿಚಾರವಾಗಿ ಏನು ಪಹಲ್ಗಾಮ್ನಲ್ಲಿ ಮೃತಪಟ್ಟಂತಹ ಕುಟುಂಬಸ್ಥರನ್ನು ಕೂಡ ಭೇಟಿಯಾಗಿ ಅವರಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಪಡೆದಿದ್ದಾರೆ. ಈಗ ಬೆಂಗಳೂರಿಗೂ ಕೂಡ ಎನ್ ಐ ಎ ಟೀಮ್ ಅವರು ಬಂದು ಏನು ಬೆಂಗಳೂರಿನಲ್ಲಿ ಮೃತಪಟ್ಟಂತಹ ಭರತ್ ಭೂಷಣ್ ಅವರ ಅವರ ಒಂದು ಪತ್ನಿಯ ಜೊತೆ ಕೂಡ ಮಾತುಕತೆಯನ್ನು ನಡೆಸಿ ಏಳು ಅವರ ಏ ಸುಮಾರು ಏಳು ಗಂಟೆಗಳ ಕಾಲ ಅವರ ವಿಚಾರಣೆಯನ್ನು ನಡೆಸಿ ಅವರ ಒಂದು ಮಾಹಿತಿಯನ್ನು ಕೂಡ ಪಡೆದಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ರಕ್ಷಣಾ ಇಲಾಖೆ ಎಲ್ಲ ರೀತಿಯಾದಂತಹ ಸನ್ನದ್ಧವನ್ನು ಮಾಡಿಕೊಂಡಿದೆ. ಅದರ ಜೊತೆಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಈಗ ಜಮ್ಮು ಕಾಶ್ಮೀರ ಸರ್ಕಾರನು ಕೂಡ ಇವತ್ತು ಅಧಿವೇಶನವನ್ನು ನಡೆಸಿ ಅಲ್ಲಿನ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ಕೂಡ ಈ ಒಂದು ಘಟನೆಯನ್ನು ಖಂಡಿಸಿದ್ದಾರೆ. ಇದು ಈ ರೀತಿ ಆದರೆ ಯಾವ ಹೆಂಗೆ ಯಾವ ರೀತಿಯಾಗಿ ನಾವು ಒಂದು ಪಾಕಿ ಏನು ಜಮ್ಮು ಕಾಶ್ಮೀರವನ್ನು ಅಭಿವೃದ್ಧಿ ಆಗಬೇಕು, ಈಗಷ್ಟೇ ಚಿಗುರ್ಕೊಳ್ತಿದ್ದಂತಹ ಒಂದು ಡೆವಲಪ್ ಆಗ್ತಿರುವಂತಹ ಒಂದು ಪ್ರದೇಶದಲ್ಲಿ ಇಂತಹ ಒಂದು ದಾಳಿಯಾಗಿರೋದು ತೀವ್ರ ಖಂಡನೀಯ ಅಂತ ಹೇಳ್ಬಿಟ್ಟು ಎಲ್ಲ ಪಕ್ಷದವರು ಕೂಡ ಈ ಒಂದು ಘಟನೆಯನ್ನು ವಿರೋಧ ವಿರೋಧ ಮಾಡಿದರೆ ಮತ್ತೆ ವಿರೋಧ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಅವ್ರಿಗೂ ಕೂಡ ಒಂದು ಇದು ಅದರ ಅದರ ಹೊಣೆನೂ ಕೂಡ ಅವ್ರಿಗೆ ಹೊರಬೇಕಾಗುತ್ತೆ. ಇದ್ರ ಜೊತೆಗೆ ಮತ್ತೊಂದು ಈಗ ಏನು ಕೇಂದ್ರ ಮತ್ತು ಡಿಫೆನ್ಸಲ್ಲಿ ಕೇಳ್ಬರುವಂಥ ವಿಚಾರ ಏನಪ್ಪ ಅಂದರೆ ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿರೋದು ಮತ್ತು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರುವಂತಹ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೂ ಕೂಡ ಮತ್ತೆ ಇಂತಹ ಒಂದು ಘಟನೆಗಳು ಮರುಕಳಿಸಿದ ರೀತಿಯಲ್ಲಿ ಯಾವ ರೀತಿಯಾದಂಥ ಮುನ್ನೆಚ್ಚರಿಕೆಗಳನ್ನು ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ರಕ್ಷಣಾ ಸಚಿವರು ಮತ್ತು ಸೇನೆಯ ಎಲ್ಲ ಚೀಫ್ಗಳು ಕೂಡ ಈ ಒಂದು ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ. ಇದಾದ ನಂತರ ಈಗೇನು ಪಾಕಿಸ್ತಾನದ ನ್ಯೂಸ್ ಚಾನೆಲ್ಗಳು, ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳನ್ನು ಕೂಡ ಈಗ ಭಾರತ ಸರ್ಕಾರ ನಿಷೇಧ ಮಾಡಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಬಿ ಬಿ ಸಿನೂ ಕೂಡ ಅದಕ್ಕೂ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ. ಈಗೇನು ಬಿ ಬಿ ಸಿನಲ್ಲೂ ಕೂಡ ಪಾಕ್ ಮತ್ತು ಸೇನೆಯ ಎಲ್ಲ ವಿಚಾರಗಳನ್ನು ಕೂಡ, ಅಂದರೆ ಇಷ್ಟಿಷ್ಟು ಸೇನೆಗಳಿದ್ದಾವೆ, ಇದು ನಾವು ನಾವು ಇಷ್ಟು ಇಂಥ ಇಂತಿಂತಹ ಒಂದು ಏನು ಅತ್ಯಾಧುನಿಕ ವೆಪನ್ಸ್ಗಳನ್ನು ರೆಡಿಯಾಗಿ ಇಟ್ಕೊಂಡಿದ್ದೀವಿ, ಈಗ ಅಟ್ಯಾಕ್ ಮಾಡ್ತಾರೆ, ನಾಳೆ ಅಟ್ಯಾಕ್ ಮಾಡ್ತಾರೆ, ಹಿಂಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತಾ ಹೋದಾಗ ಏನಾಗುತ್ತಪ್ಪ ಅಂದರೆ ಅದು ಎಲ್ಲ ಒಂದು ಕಡೆ ಮಾಹಿತಿ ಸೋರಿಕೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಏನು ಕೆಲವೊಂದು ಸೀಕ್ರೆಟ್ ಇತ್ತು ಅದನ್ನೆಲ್ಲ ಕೂಡ ಅಂದರೆ ಯಾವ ರೀತಿಯಾದಂತಹ ಏನು ಕೆಲವೊಂದು ಚಾನೆಲ್ಗಳು ಇದೆಲ್ಲ ಬಹಿರಂಗ ಮಾಡ್ತಿದ್ವು ಅದನ್ನೆಲ್ಲ ಕೂಡ ಬ್ಯಾನ್ ಮಾಡಿದರೆ, ಮತ್ತು ಬಿ ಬಿ ಸಿಗೂ ಕೂಡ ನೋಟಿಸ್ ಜಾರಿ ಜಾರಿಯನ್ನು ಮಾಡಲಾಗಿದೆ. ಏನು ಪಾಕ್ ಈ ಒಂದು ಭಯೋತ್ಪಾದಕರನ್ನು ಪಾಕ್ನ ಅಂದರೆ ಪ್ರತ್ಯೇಕವಾದಿಗಳು ಅಂತ ಹೇಳಿ ಕರೆದಿರುವಂಥದ್ದು ಇದು ಭಾರತೀಯರ ಒಂದು ಹೃದಯಕ್ಕೆ ಮತ್ತು ಭಾರತೀಯರ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದೆ ಅಂತ ಹೇಳ್ಬಿಟ್ಟು ನಿನ್ನೆ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲೂ ಕೂಡ ಮೋದಿ ಈ ಬಗ್ಗೆ ಮಾತನಾಡಿದ್ದಾರೆ. ಪ್ರತಿಯೊಬ್ಬ ಭಾರತೀಯರ ರಕ್ತ ಕೂಡ ಕುದೀತಾ ಇದೆ, ಇದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕಾಗುತ್ತೆ, ಇದಕ್ಕೆ ನಾವು ಸೇಡ್ ತೀರಿಸ್ಕೊಂತೀವಿ ಅಂತ ಹೇಳ್ತಿದ್ದಾರೆ. ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದರೂ ಆಗುವಂಥ ಚಾನ್ಸಸ್ ಇದೆ. ಆ ನಿಟ್ಟಿನಲ್ಲಿ ಮುಂದಿನ ನಲವತ್ತೆಂಟು ಗಂಟೆಗೆ ನಮ್ಮ ಆರ್ಮಿ ಅವರು ಕೂಡ ರೆಡಿಯಾಗಿದ್ದು, ಯಾವುದೇ ಟೈಮಲ್ಲಿ ಈಗ ಪಾಕ್ ಈಗಿನ ಸನ್ನಿವೇಶವನ್ನು ನೋಡಿದಾಗ ಈಗ ಏನು ಚೀನಾ ಕೂಡ ಈ ಒಂದು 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 ಮೆಸೇಜನ್ನು ಕೂಡ ಕೊಟ್ಟಿದೆ. ಅಂದರೆ ನಾವು ಎಲ್ಲವನ್ನೂ ಗಮನಿಸ್ತಿದ್ದೀವಿ. ಅದರ ಇದರ ಅರ್ಥ ಏನು, ಎಲ್ಲವನ್ನು ಗಮನಿಸ್ತಿದ್ದೀವಿ ಅಂತ ಅಂತ ಅಂದರೆ ಅಲ್ಲಿ ಎಲ್ಲಿ ಒಂದು ಸ್ಟ್ಯಾಂಡಾಗಿ ನಿಲ್ಲಬೇಕಾಗಿತ್ತು. ಇಡೀ ಜಗತ್ತೇ, ಇಡೀ ವಿಶ್ವವೇ ಘಟನೆಯನ್ನು ಖಂಡಿಸ್ತಿರುವಂತಹ ಸಂದರ್ಭದಲ್ಲಿ ನಾವೆಲ್ಲವನ್ನು ಗಮನಿಸ್ತಾ ಇದ್ದೀವಿ ಅಂತ ಹೇಳಿದಾಗ ಎಲ್ಲ ಒಂದು ಕಡೆ ಇಂಡೈರೆಕ್ಟ್ ಆಗಿ ಪಾಕಿಸ್ತಾನಕ್ಕೆ ಸಪೋರ್ಟನ್ನು ನೀಡ್ತಿದೆಯೇನೋ ಅನ್ನೋ ಒಂದು ಅನುಮಾನ ಕೂಡ ಮೂಡಿದೆ.
Okay
ಈ ನಿಟ್ಟಿನಲ್ಲಿ ಅದೇನೇ ಆಗಿರಲಿ, ಚೀನಾನೇ ಸಪೋರ್ಟ್ ಕೊಡಲಿ ಮತ್ತೆ ಯಾರೇ ಸಪೋರ್ಟ್ ಕೊಟ್ಟರು ಕೂಡ ಇದಕ್ಕೆ ಈ ಒಂದು ಘಟನೆಗೆ, ಪಹಲ್ಗಾಮ್ ಘಟನೆಗೆ ತಕ್ಕ ಉತ್ತರವನ್ನು ನಮ್ಮ ಸರ್ಕಾರ, ನಮ್ಮ ಭಾರತ ಸರ್ಕಾರ ಕೊಡಲಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡಿಕೊಂಡಿದೆ. Divyadas.
okay thank you Anantharamaiah ನಿಮ್ಮೆಲ್ಲ ಮಾಹಿತಿಗಾಗಿ.